ಸರ್ ಹಿಂದೆ ಕೊಟ್ಟಿಲ್ಲ, ಮುಂದೆ ಕೊಡಲ್ಲ ಸರ್ ಅಂತ ಆಫರ್ ಪ್ರೈಸಲ್ಲಿ ಕೊಡ್ತಾ ಇದೀವಿ sir. Year end selling sir, compulsory ಬನ್ನಿ ಸರ್, ನಿಮ್ಗೆ ಎಲ್ಲ ಗಾಡಿನೂ ಸಿಗುತ್ತೆ.
ಅಂದರೆ ಈ ವರ್ಷ ಸಿಗದೇ ಇರೋ ಪ್ರೈಸಲ್ಲಿ ಈ ತಿಂಗಳಲ್ಲಿ ಸಿಗುತ್ತೆ ಅಲ್ಲಿಗೆ.
ಸಿಗುತ್ತೆ ಸರ್. ಈ ಕಮರ್ಷಿಯಲ್ ವೆಹಿಕಲ್ಗಳು ನಮ್ಮಲ್ಲಿ fifteen twelve, fourteen twelve, Eicher thirteen fifteen ಇದೆ, ತರ್ಟೀನ್ ಏಯ್ಟೀನ್ ಇದೆ, ತರ್ಟೀನ್ ನೈನ್ಟೀನ್ ಇದೆ.
ಹ್ಞೂ ಹ್ಞೂ ಓಕೆ,
ಅದೇ ತಿಂಗಳು ಗುರುವಾರ ಹದಿಮೂರನೇ ತಾರೀಕಿದೆ ಮಹಾರಾಜು.
ಹದಿಮೂರನೇ ತಾರೀಕು. ಎಷ್ಟು?
ಎಲ್ ಎಸ್ ಇದೆ, ಎಲ್ ಎಕ್ಸ್ ದೋಸ್ತ್ ಇದೆ.
ಓಕೆ. ಹ್ಞೂ
ಯಾವ ಥರ ಫೋರ್ ಬೋಲ್ಟ್ ಬೇಕಾ, ಫೈವ್ ಬೋಲ್ಟ್ ಬೇಕಾ, ಯಾವ ಥರ ಬೇಕು, ಒಂದು ಲೈನ್ ಪೂರ್ತಿ ನೋಡಿ ಸರ್, ಬರೀ ಲೈಲ್ಯಾಂಡ್ ದೋಸ್ತ್ಗಳೇ ಇದ್ದಾವೆ.
ಒನ್ not seven
ಹೌದು, ಟಿ ಟಿ ಗಾಡಿಗಳು ಇವಾಗ ಸದ್ಯಕ್ಕೆ ಇನ್ನು ಲಿಸ್ಟ್ ಎಪ್ಪತ್ತೊಂದು ರಿಜಿಸ್ಟ್ರೇಷನ್ ನೋಡಿ ಸರ್, ವಿತ್ ಟ್ರಾಲಿ ಸಿಗುತ್ತೆ ಸರ್, ಹೊಸ Trolley.
with trolley. ಹ್ಞೂ ಹ್ಞೂ
ಇವಾಗ ನಾವು ಟ್ರಾಲಿ ತಗೊಬೇಕಂದ್ರೆ ಮಿನಿಮಮ್ ಒಂದೂವರೆ ಲಕ್ಷ ಬೇಕು. ಕಸ್ಟಮರ್ ಪ್ಲಸ್ ಪ್ಲಸ್ ಇದೆ, ಬೊಲೆರೋ ಪಿಕಪ್ ಇದೆ, ಇಪ್ಪತ್ತ್ಮೂರು ಮಾಡಲಿ, ಯಾವುದು ಓಲ್ಡ್ ಮಾಡೋದು ಒಂದು ಇಲ್ಲ, ಯಾವುದಿಲ್ಲ, ಎಲ್ಲ ಇಪ್ಪತ್ತ್ಮೂರು ಮಾಡಲ್ ಗಾಡಿಗಳು.
ಹ್ಞೂ ಎಲ್ಲ ಇಪ್ಪತ್ತ್ಮೂರು ಮಾಡಲ್ಲ, ಯಾವುದು ಓಲ್ಡ್ ಮಾಡಲ್ಲ, ಯಾವುದಿಲ್ಲ. ಹ್ಞೂ Okay, electric auto, passenger auto.
ಆಟೋದು ಬರುತ್ತೆ sir. electric auto ಇದೆ, ಸಿ ಎನ್ ಜಿ ಆಟೋ ಇದೆ, ಪ್ಯಾಸೆಂಜರ್ ಆಟೋ.
ಹಾಂ ಹಾಂ ಎಸ್ ಇರುತ್ತೆ, ಡಿಸೈರ್ ಇರುತ್ತೆ, ವೈಟ್ ಬೋರ್ಡಲ್ಲಿ ನಿಮಗೆ ಕ್ವಿಡ್ಗಳಿರುತ್ತೆ, ಡಿಸೈರು ಡಿಸೈರ್ ಟೂರ್ಗಳು ಜಾಸ್ತಿ ಇರುತ್ತೆ. So
seven seater ಬೇಕಾದರೆ ಎಕ್ಸ್ ವಿ ಫೈವ್ ಹಂಡ್ರೆಡ್ ಸಿಗುತ್ತೆ, Marazzo ಇದೆ.
okay, X U V five hundred. ಹಾಂ ಹಾಂ ಮರಾಜೋ, ಇಸುಜು ಇದೆ.
ಹೌದು ಸರ್. ಇಸು
ಏನು ಸರ್ ಆರಾಮ?
ಹಾಂ ಸರ್, ಆರಾಮು. ನೀವು ಆರಾಮ sir?
ಹೆಂಗಿತ್ತು last Video?
Super sir, hundred percent response sir.
Response ಚೆನ್ನಾಗಿತ್ತಾ?
Crowd ಹಂಗೆ ಇತ್ತು, ಹಂಡ್ರೆಡ್ ಪರ್ಸೆಂಟ್ ಸರ್.
ಕ್ರೌಡು ಹಂಗೆ ಇತ್ತು. ಯಾವಾಗಿರೋದು ಈ ತಿಂಗಳ ಹರಾಜು?
ಇದೇ ತಿಂಗಳು ಗುರುವಾರ ಹದಿಮೂರನೇ ತಾರೀಕಿದೆ ಮಹಾರಾಜು.
ಹದಿಮೂರನೇ ತಾರೀಕು. ಎಷ್ಟು? ಓಕೆ, ನಿಮ್ಮ ಹತ್ರ ಕಮರ್ಷಿಯಲ್ ಅಲ್ಲ?
ಕಮರ್ಷಿಯಲ್ಲೇ ಸರ್, ಯಾವ ಟೈಮಲ್ಲಿ ಬಂದರೂ ಕಮರ್ಷಿಯಲ್ಲೇ ನಮ್ಮಲ್ಲಿ ಜಾಸ್ತಿ ಗಾಡಿಗಳು
ಹ್ಞೂ ಓಕೆ, ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಬೆಳಗ್ಗೆ?
ಸರ್. ಬೆಳಿಗ್ಗೆ ಹತ್ತು ಗಂಟೆಗೆ ಎಂಟ್ರಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಓಕೆ, ಮತ್ತು ತುಂಬ ಜನ ನೆಗೆಟಿವ್ ಕಮೆಂಟ್ ಮಾಡಿರ್ತಾರೆ ಆರ್ ಸಿ ಕಾರ್ಡೆಲ್ಲ ಕೊಡೋದಿಲ್ಲ ಅಂತ, ಬಟ್ ನೀವು ಒರಿಜಿನಲ್ ಆರ್ ಸಿ ಕಾರ್ಡ್ ಜೊತೆ ಕೊಡ್ತೀವಿ ಅಂತ ಹೇಳಿದ್ರಿ ಅಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಸರ್. ಕೆಲವೊಂದು ಗಾಡಿಗಳು ಒರಿಜಿನಲ್ ಆರ್ ಸಿ ಕಾರ್ಡ್ ಇರುತ್ತೆ, ಕೆಲವೊಂದು ಗಾಡಿಗಳು ಎನ್ ಒ ಸಿ ಮೇಲೆ ನಾವು ಸೇಲ್ ಮಾಡ್ತೀವಿ.
ಓಕೆ,
ಅದನ್ನೇನೇ ನಾವು ಮಾಡಬೇಕಾದ್ರೂ ಎನ್ ಒ ಸಿ ಮೇಲೆ ಸೇಲ್ ಮಾಡೋಂಥ ಗಾಡಿಗಳನ್ನ ಅನೌನ್ಸ್ಮೆಂಟಲ್ಲಿ ಹೇಳ್ಬಿಟ್ಟೇ ನಾವು ಸೇಲ್ ಮಾಡೋದು.
ಆರ್ ಟಿ ಒ ಫಾರ್ಮ್ ಸಿಗುತ್ತೆ.
Hundred percent sir
okay, ಅಂದರೆ ಆರ್ ಟಿ ಒ ಫಾರ್ಮಲ್ಲಿ ಅವ್ರು ತೊಗೊಂಡಾಗ ಅವ್ರ ಹೆಸರು ಟ್ರಾನ್ಸ್ಫರ್ ಆಗಿ ಮಾತಾಗ ಆರ್ ಸಿ ಕಾರ್ಡ್ ಬಂದೇ ಬರುತ್ತೆ.
ಬಂದೇ ಬರುತ್ತೆ ಸರ್. ಅದು ಎನ್ ಒ ಸಿ ಬಂದಾದ್ಮೇಲೆ ಅವ್ರು ತಗೊಂಡೋಗ್ಬಿಟ್ಟು ಎನ್ ಒ ಸಿನ ಯಾವ ಆರ್ ಟಿ ಒ ಇದೆ ಆರ್ ಟಿ ಒ ಕೊಟ್ಟ ಅಂದರೆ ಅಲ್ಲಿ ಡಿ ಆರ್ ಸಿ ಮಾಡಿಸ್ಕೊಬೋದು, ಇಲ್ಲಾಂದರೆ ಅದು R C card D R C ಆದಮೇಲೆ ಒರಿಜಿನಲ್ ಆರ್ ಸಿ ಕಾರ್ಡ್ ಮಾಡಿಸ್ಕೊಬೋದು
ಹ್ಞೂ ಓಕೆ, ಹೆಂಗಿರುತ್ತೆ ಗಾಡಿ ಕಂಡೀಷನ್ ಎಲ್ಲ ಈ ಥರ?
ಸರ್. ಗಾಡಿ ಕಂಡೀಷನ್ಗಳು ನಮ್ಮಲ್ಲಿ ಆ್ಯಸ್ is ವೆರೀಸ್ ಕಂಡೀಷನಲ್ಲಿ ಇರುತ್ತೆ ಸರ್.
ಹ್ಞೂ
ಗಾಡಿಗಳಿಗೆ ನಾವು ಗ್ಯಾರಂಟಿ ವಾರಂಟಿ ಏನೂ ಕೊಡಲಿಕ್ಕಾಗಲ್ಲ.
ಓಕೆ.
ಏನೇ ಇದ್ರೂ ಖುದ್ದಾಗೆ ಮೆಕ್ಯಾನಿಕ್ ಬೇಕಾದ್ರೆ ಕರ್ಕೊಂಬರ್ಬೋದು, ಮೆಕ್ಯಾನಿಕ್ ಕರ್ಕೊಂಬಂದ್ಬಿಟ್ಟು ಗಾಡಿ ಚೆಕ್ ಮಾಡ್ಕೊಬೋದು.
ಹ್ಞೂ
ಗಾಡಿ ಚೆಕ್ ಮಾಡ್ಕೊಂಡು ಅವ್ರಿಗೆ ಓಕೆ ಆದರೆ ಮಾತ್ರ ಗಾಡಿನ ಅವ್ರು ಆರಾಮಾಗಿ ಬುಕ್ ಮಾಡ್ಕೊಬೋದು
ಓಕೆ, ಸೊ ಇವಾಗ ಕಮರ್ಷಿಯಲ್ ವೆಹಿಕಲ್ ಎಲ್ಲ ಯಾವ್ದು ಈ ಸಲ ಹರಾಜ್ಗೆ?
ಸರ್. ಈ ಸತಿ ಕಮರ್ಷಿಯಲ್ ವೆಹಿಕಲ್ಗಳು ನಮ್ಮಲ್ಲಿ fifteen twelve, fourteen twelve, Eicher thirteen fifteen ಇದೆ, ತರ್ಟೀನ್ ಏಯ್ಟೀನ್ ಇದೆ, ತರ್ಟೀನ್ ನೈನ್ಟೀನ್ ಇದೆ, ಅಶೋಕ್ ಲೇಲ್ಯಾಂಡ್ ಇಕೋಮ್ಯಾಟ್ ಗಾಡಿಗಳಿದೆ ಸಿಕ್ಸ್ಟೀನ್ ಫಿಫ್ಟೀನು, ಮತ್ತು ಟ್ವೆಲ್ ವೀಲ್ ಬೇಕಾ ಟ್ವೆಲ್ ವೀಲ್ ಗಾಡಿಗಳಿದ್ದಾವೆ, ಟ್ಯಾಂಕರ್ ಇದೆ, ಮತ್ತು ವಿಂಗರ್ ಗಾಡಿಗಳು ಎಸ್ಪೆಷಲಿ ಈ ಸತಿ ವಿಂಗರ್ ಗಾಡಿಗಳು ಇದೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ವಿಂಗರ್ ಗಾಡಿಗಳಿದೆ, ಟಿ ಟಿಗಳಿದೆಯಾ?
ಹೌದು ಸರ್. ಟಿ ಟಿಗಳಿಲ್ಲ ಸರ್, ವಿಂಗರ್ ಗಾಡಿಗಳಿದೆ.
ಓಕೆ. ಹಾಂ
ಒಂದು ಟಿ ಟಿ ರೇಂಜ್ ಇದೆ, ಅದಕ್ಕಿಂತ ಸ್ವಲ್ಪ ಕಮ್ಮಿ ಬಜೆಟಲ್ಲಿ ಸಿಗುತ್ತೆ ವಿಂಗರ್ಗಳು.
Okay, white board yellow board ಕಾರ್ಗಳೆಲ್ಲ?
White board yellow board yellow board ಗಾಡಿಗಳು ಜಾಸ್ತಿ ಇದೆ ಸರ್. ವೈಟ್ ಬೋರ್ಡ್ ಗಾಡಿಗಳು ನಮ್ದು ಇನ್ನೂ ಲಿಸ್ಟಬಲ್ ಇದೆ, ಬರುತ್ತೆ ಗಾಡಿಗಳು.
ಹ್ಞೂ ಓಕೆ, ಬರುತ್ತೆ ಒಟ್ಟಲ್ಲಿ ಅಂದರೆ.
ಬರುತ್ತೆ ಸರ್. ಈ ಗುರುವಾರ ಹರಾಜಿಗೆ ಬಂದ್ರೇ ಸರ್ ಗೊತ್ತಾಗೋದು.
ಹ್ಞೂ
ಹರಾಜಿಗೆ ಬರಬೇಕು, ಹರಾಜಲ್ಲಿ ಭಾಗವಹಿಸಬೇಕು. ಹದಿಮೂರನೇ ತಾರೀಕು ಇದೇ ಗುರುವಾರ.
ಓಕೆ, ಸೊ ನೀವು ನೋಡಿದ್ರಲ್ಲ ಕಮರ್ಷಿಯಲ್ ವೆಹಿಕಲ್ಸು ನಿಮ್ಗೆ ಯಾವ್ದು ಬೇಕು, fifteen twelve, fourteen twelve, pro thirteen fifteen. So ಈಗ ಪ್ರತಿಯೊಂದು ಗಾಡಿ ಕೂಡ ಇರುತ್ತೆ ನಿಮಗೆ. ಟ್ಯಾಂಕರ್ದು ಕೂಡ ಇದೆ ಅಲ್ಲ ಒಂದು?
ಹೌದು ಸರ್, ಒಂದು ವಾಟರ್ ಟ್ಯಾಂಕರ್ ಬೇರೆ ಇದೆ.
ಓಕೆ, ವಾಟರ್ ಟ್ಯಾಂಕರ್ಗಳಿರುತ್ತೆ. ಇಲ್ಲ ನೀವೇನಾದರೂ ಎಲ್ಲೋ ಬೋರ್ಡ್ಗಳು ಹುಡುಕ್ತಾರೆ, ನೀವು ನೋಡ್ತಾ ಬೋದು ಇ ಟಿ ಎಸ್ ಇರುತ್ತೆ, ಡಿಸೈರ್ ಇರುತ್ತೆ, ವೈಟ್ ಬೋರ್ಡಲ್ಲಿ ನಿಮಗೆ ಕ್ವಿಡ್ಗಳಿರುತ್ತೆ. ಡಿಸೈರು ಡಿಸೈರ್ ಟೂರ್ಗಳು ಜಾಸ್ತಿ ಇರುತ್ತೆ. So
seven seater ಬೇಕಾದರೆ ಎಕ್ಸ್ ವಿ ಫೈವ್ ಹಂಡ್ರೆಡ್ ಸಿಗುತ್ತೆ.
okay, X U V five hundred.
ಮರಾಜೋ ಇದೆ.
ಹಾಂ ಹಾಂ, ಮರಾಜೋ, ಇಸೂಸು ಇದೆ.
ಹೌದು ಸರ್. ಇಸುಸಿ ಇದೆ.
Okay, ಹಾಂ ಹಾಂ, okay, X U three hundred ಏನು ಮಾಡೋರು ಇದು?
Mahindra X U V three hundred ಇದೆ. ಸರ್, ಇದು ಬಂದು latest model sir, twenty three model.
Okay, latest ಮಾಡಲು. ಅಂದರೆ ಇನ್ನೂ ಡೀಟೇಲ್ ಎಲ್ಲ ನಿಮ್ಗೆ ಸಿಗೋದು ಲೇಟೇ ಅದೆಲ್ಲ.
ಹಾಂ, ಸಿಗುತ್ತೆ ಸರ್, ಡೀಟೇಲ್ಸ್ ಎಲ್ಲ ಸಿಗುತ್ತೆ. ಸಿಂಗಲ್ ಓನರ್ ಗಾಡಿ.
ಸಿಂಗಲ್ ಓನರ್ ಗಾಡಿ.
ಹಾಂ, ಒಳ್ಳೆ ಕಂಡೀಷನ್, ಗುಡ್ ಕಂಡೀಷನ್ ಗಾಡಿ ಸರ್. ಒರಿಜಿನಲ್ ಆರ್ ಸಿ ಕಾರ್ಡಲ್ಲಿ ಸೇಲ್ ಮಾಡ್ತಾರಂತ ಗಾಡಿ.
Okay, original R C card ಜೊತೆ.
ಹೌದು ಸರ್. ಡಸ್ಟರ್ ಬೇಕಾದರೆ ಡಸ್ಟರ್ ಇದೆ ನೋಡಿ ಸರ್, ಆ ಕಡೆ ಡಸ್ಟರ್ ಇದೆ.
ಸೊ ನೀವು ನೋಡ್ತಾ ಓಕೆ, ಡಸ್ಟರ್ ಇರುತ್ತೆ.
ವೈಟ್ ಬೋರ್ಡ್ ಇನೋವಾ ಇದೆ.
ಹಾಂ ಹಾಂ, ಓಕೆ, ಆ ಕಡೆ ಇರೋದಲ್ಲ ಸರ್
ಸರ್, ಆ ಕಡೆ ಇರೋದ್ರಲ್ಲಿ ನಿಮಗೆ ಫೋರ್ not seven ನೋಡಿ ಸರ್. ಈ ಸತಿ ಫೋರ್ not seven ಗಾಡಿ ಸಿಗುತ್ತೆ ನಿಮ್ಗೆ ಹರಾಜಲ್ಲಿ.
Tata four nought seven.
ಹೌದು, ಟಿ ಟಿ ಗಾಡಿಗಳು ಇವಾಗ ಸದ್ಯಕ್ಕೆ ಇನ್ನೂ ಲಿಸ್ಟೇಬಲ್ ನಮ್ಗೆ ಬಂದಿಲ್ಲ. ನಿಮ್ಗೆ ಗುರುವಾರ ಅದು ಲಿಸ್ಟೇಬಲ್ ಬರುತ್ತೆ ಸರ್.
ಓಕೆ, ಸೊ ಅವಾಗ ಗೊತ್ತಾಗುತ್ತೆ ಟಿ ಟಿಗಳಿದೆಯಾ ಇಲ್ವಾ ಅಂತ.
ಹೌದು ಸರ್, ಒನ್ ಡೇ ಬಿಫೋರಲ್ಲೇ ಎಲ್ಲ ಇದಾಗುತ್ತೆ ಸರ್ ಅದು ಲಿಸ್ಟ್ಗಳು.
ಓಕೆ, ಹ್ಞೂ ಹ್ಞೂ ಬಸ್ಗಳೆಲ್ಲ ಬರುತ್ತಾ ಸರ್ ಇಲ್ಲಿ ಹರಾಜ್ಗೆ?
ಬಸ್ಗಳೆಲ್ಲ ಸ್ವಲ್ಪ ರೇರು ಸರ್ ಬರೋದು.
ಓಕೆ, ರೇರ್ ಅವೆಲ್ಲ.
ಹಾಂ, ಬಸ್ಗಳೆಲ್ಲ ಬರೋದು ರೇರು.
ಹಾಂ ಹಾಂ,
ಆದರೆ ಕಮರ್ಷಿಯಲ್ ಗಾಡಿಗಳು ಜಾಸ್ತಿ ನಮ್ಮಲ್ಲಿ. ಏನಂದರೆ ಲೈಲ್ಯಾಂಡು, ಬುಲೆರೋ, ಟಾಟಾ A C, mega Excel, Intra ಈ ಥರ ಗಾಡಿಗಳಲ್ಲಿ ನಮ್ಮಲ್ಲಿ ಕಂಟಿನ್ಯೂಸ್ಲಿ ಸ್ಟಾಕಬಲ್ ಬರುತ್ತೆ.
ಹ್ಞೂ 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 ಇವಾಗ ಸರ್ ಹರಾಜಿಗೆ ಬರಬೇಕು ಒಬ್ಬರು, ಈಗ ಹರಾಜಲ್ಲಿ ಅವರು ಇಲ್ಲೇ ಭಾಗವಹಿಸ್ಬೇಕು ಅಂದರೆ ಏನೇನು ಮಾಡಬೇಕಾಗತ್ತೆ ಅವರು?
ಹೌದು ಸರ್. ಸರ್, ಹರಾಜಿಗೆ ಬರಬೇಕಾದ್ರೆ ಏನು ಮಾಡಬೇಕಾಗಿಲ್ಲ, ಸಿಂಪಲ್ಲು.
ಹ್ಞೂ
ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ಇಪ್ಪತ್ತು ಸಾವಿರದ ನೂರ ಇಪ್ಪತ್ತು ರೂಪಾಯಿ ಅಮೌಂಟು.
ಹ್ಞೂ ಓಕೆ, ಹ್ಞೂ
ಅಷ್ಟು ತೊಗೊಂಬಂದರೆ ರಿಜಿಸ್ಟ್ರೇಷನ್ನು ಒಬ್ಬರಿಗೆ, ಒಬ್ಬರ ಜೊತೆಲಿ ಇನ್ನೊಬ್ಬರಿಗೆ one twenty rupees registration charge. One plus one ಬಂದು ಭಾಗವಹಿಸ್ಬೋದು ಸರ್.
okay, ಹ್ಞೂ
ಒನ್ ಪ್ಲಸ್ ಒನ್ನೇ ಮಾತ್ರ ಅಲೌಡು.
ಇವಾಗ ಸರ್ ಎಕ್ಸಾಂಪಲ್ ಈಗ ಒಬ್ರು ಬರ್ತಾರೆ, ಈಗ ಅಶೋಕ್ ಲೇಲ್ಯಾಂಡ್ ಇದ್ದೇನೆ ತೊಗೊಳ್ಳೋಣ, ಬಡ ದೋಸ್ತು ಹರಾಜಲ್ಲಿ ಕೂಗ್ತಾರೆ, ಅಕಸ್ಮಾತ್ ಅವ್ರ ಪ್ರೈಸ್ಗೆಲ್ಲ ಆಗಿಲ್ಲ ಅಂತಾಗ ಅವ್ರು ಕೊಟ್ಟರು ಅಮೌಂಟು?
ಓಕೆ, ಅವ್ರು ಕೊಟ್ಟಿರೋ ಅಮೌಂಟು ಒನ್ ಟ್ವೆಂಟಿ ರುಪೀಸ್ ಮಾತ್ರ ನಾವು ರಿಜಿಸ್ಟ್ರೇಷನ್ ಫೀಸ್ ತೊಗೊತೀವಿ ಸರ್.
ಓಕೆ,
ಇನ್ನು ಇಪ್ಪತ್ತು ಸಾವಿರ ರೂಪಾಯಿ ಅವ್ರದ್ದೇನು ಇರುತ್ತೆ ಇಮಿಡಿಯೇಟ್ ಅಲ್ಲೇ ವಾಪಸ್ ಕೊಡ್ತೀವಿ.
ಇಮಿಡಿಯೇಟ್ ಸಿಗುತ್ತೆ.
Immediate sir.
Okay,
Cash payment ಮಾಡಿದ್ರೆ ಇಮಿಡಿಯೇಟ್ ಸಿಗುತ್ತೆ ಸರ್. ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ವಿತಿನ್ ಟೂ ತ್ರೀ ಡೇಸ್ ಒಳಗಡೆ ರಿಟರ್ನ್ ಬರುತ್ತೆ.
ಅಂದರೆ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಆಗಬೇಕಾಗತ್ತೆ.
ಪ್ರೊಸೆಸ್ ಎಲ್ಲ ಸ್ವಲ್ಪ ಕಂಪ್ಲೀಟ್ ಆಗಬೇಕು
ಓಕೆ, ಸೊ ಗೂಡ್ಸ್ ಗಾಡಿಗಳೆಲ್ಲ ಅದಿದೆ.
ಸರ್. ಗೂಡ್ಸ್ ಗಾಡಿಗಳಲ್ಲಿ ನೋಡಿ ಸರ್, ಇಲ್ಲಿ ಬಡ ದೋಸ್ತ್ ಇದೆ, ಎಲ್ಲ ಮಾಡಲ್ ಗಾಡಿಗಳು ಸರ್. ಎಲ್ಲ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಗಾಡಿಗಳು ತಗೊಂಡಿದೆ.
ಹ್ಞೂ ಹ್ಞೂ
ಬಡ ದೋಸ್ತ್ ಇದೆ, ನಾರ್ಮಲ್ ದೋಸ್ತ್ ಎಲ್ ಎಸ್ ಇದೆ, ಎಲ್ ಎಕ್ಸ್ ದೋಸ್ತ್ ಇದೆ.
ಹ್ಞೂ
ಯಾವ ಥರ ಫೋರ್ ಬೋಲ್ಟ್ ಬೇಕಾ, ಫೈವ್ ಬೋಲ್ಟ್ ಬೇಕಾ, ಯಾವ ಥರ ಬೇಕು, ಒಂದು ಲೈನ್ ಪೂರ್ತಿ ನೋಡಿ ಸರ್, ಬರೀ ಲೈಲ್ಯಾಂಡ್ ದೋಸ್ತ್ಗಳೇ ಇದ್ದಾವೆ.
ಓಕೆ, ಇವೆಲ್ಲನೂ ಕೂಡ ಅಶೋಕ್ ಲೇಲ್ಯಾಂಡ್ ದೋಸ್ತು.
ಇವೆಲ್ಲ ಆಕ್ಷನ್ಗಿರೋಂಥ ಗಾಡಿಗಳೇ ಸರ್.
ಓಕೆ, ಮತ್ತು ಈ ಟ್ರ್ಯಾಕ್ಟರ್ಗಳೆಲ್ಲ ಸರ್?
ಟ್ರ್ಯಾಕ್ಟರ್ಗಳಿದೆ ನೋಡಿ ಸರ್, ಇಲ್ಲಿದೆ ಮಿನಿ ಟ್ರ್ಯಾಕ್ಟರ್ಗಳು ನೋಡಿ ಸರ್. ಈ ಸತಿ ಎರಡು ಮಿನಿ ಟ್ರ್ಯಾಕ್ಟರ್ ಇದೆ, ಎರಡು ದೊಡ್ಡ ಟ್ರ್ಯಾಕ್ಟರ್ಗಳು ಇದಾವೆ ಸರ್.
ಹಾಂ ಓಕೆ, ಅದು ಕೂಡ ಫೋರ್ಸ್ ಅವ್ರದ್ದು.
ಒಂದು ಜಾನ್ ಡೀರ್ ಇದೆ, ಒಂದು ಫೋರ್ಸ್ ಕಂಪ್ನಿ ಆಕ್ಸೈಡ್ ಇದೆ, ಇನ್ನೊಂದು ಮೆಸ್ಸಿ ಫರ್ಗೂಸನ್ ಕಂಪ್ನಿ ಇದೆ.
ಹಾಂ ಹಾಂ
ಇನ್ನೊಂದು ನೋಡಿ ಸರ್, ಇದು ಆರ್ ಕಾರ್ಡ್ ಇದೆ ಫೋರ್ಸ್ ಕಂಪ್ನಿದು.
ಓಕೆ,
ಮಾಡಲ್ ಗಾಡಿ ಸರ್ ಇದು, ಇಪ್ಪತ್ತು ಇಪ್ಪತ್ತೊಂದು ರಿಜಿಸ್ಟ್ರೇಷನ್ ನೋಡಿ ಸರ್. ವಿತ್ ಟ್ರಾಲಿ ಸಿಗುತ್ತೆ ಸರ್, ಹೊಸ ಟ್ರಾಲಿ.
ವಿತ್ ಟ್ರಾಲಿ. ಹ್ಞೂ ಹ್ಞೂ
ಇವಾಗ ನಾವು ಟ್ರಾಲಿ ತಗೊಬೇಕಂದ್ರೆ ಮಿನಿಮಮ್ ಒಂದೂವರೆ ಲಕ್ಷ ಬೇಕು ಖರ್ಚು ಮಾಡಬೇಕು ಟ್ರಾಲಿ ಮಾಡಿಸ್ಲಿಕ್ಕೆ.
ಓಕೆ
ವಿತ್ ಇಂಜಿನು ಟ್ರಾಲಿ ಜೊತೆ ನಮಗೆ ವಿತ್ ಸರ್ಟೆ ಸಿಗುತ್ತೆ ನೋಡಿ ಸರ್ ಈ ಸತಿ.
ಓಕೆ, ಫುಲ್ ಕಂಪ್ಲೀಟ್ ಸೆಟ್ಟೇ ಸಿಗುತ್ತೆ.
ಕಂಪ್ಲೀಟ್ ಸರ್ಟೆ ಇದೆ ನೋಡಿ ಸರ್. ಇಪ್ಪತ್ತು ಇಪ್ಪತ್ತೊಂದು ಮಾಡಲು ಸರ್ ರಿಜಿಸ್ಟ್ರೇಷನ್, ಸಿಂಗಲ್ ಓನರ್ ಗಾಡಿ, ಲೇಟೆಸ್ಟ್ ಮಾಡಲ್.
ಓಕೆ, ಆದರೆ ಎಲ್ಲ ಲೇಟೆಸ್ಟ್ ಮಾಡಲು. ಓಕೆ, ಸೊ ಮತ್ತು ಜೆ ಸಿ ಬಿ ಏನಾದರೂ?
ಜೆ ಸಿ ಪಿಗಳು ಇಲ್ಲ ಸರ್, ಜೆ ಸಿ ಪಿಗಳು ಯಾವುದು ಸದ್ಯಕ್ಕಿಲ್ಲ, ಅವೈಲೇಬಲ್ ಇಲ್ಲ.
ಓಕೆ,
ಮೇಯ್ನು ಗುಡ್ಸ್ ಕಮರ್ಷಿಯಲ್ಗಳೇ.
ಹ್ಞೂ ಹ್ಞೂ
ಈ ಸತಿ ಒಂಥರ ಕಮರ್ಷಿಯಲ್ ಮೇಳ ಅಂತಲೇ ತಿಳ್ಕೊಬೇಕು ಸರ್.
ಕಮರ್ಷಿಯಲ್ ಗಾಡಿ ಮೇಳ ಈ ಸಲ.
ಹಾಂ, ಈ ಸತಿ ಕಮರ್ಷಿಯಲ್ ಗಾಡಿಗಳೇ ಮೇಳ.
ಓಕೆ, ಹಾಂ ಹಾಂ ಸೊ ಇದೆಲ್ಲ ಏನು ನೋಡಿದ್ರಿ, ಇವೆಲ್ಲನೂ ಕೂಡ ಅಶೋಕ್ ಲೇಲ್ಯಾಂಡು.
ಇನ್ನೊಂದೇನಂದರೆ ಈ ಸತಿ ಇನ್ನು year end sir, November December year end ಒಳ್ಳೆ ಆಫರ್ ರೇಟಲ್ಲಿ ಕೊಡ್ತಾರೆ.
okay, ಹ್ಞೂ
ಮತ್ತು ಎರಡು ತಿಂಗಳಾದ್ಮೇಲೆ ನಿಮ್ಗೆ ಆಫರ್ ರೇಟಲ್ಲಿ ಕೇಳಿದ್ರು ಕೊಡಲ್ಲ.
ಆಫರ್ ಲೆಟ್ರ್ ಅದು. ಓಕೆ,
ನಿಮ್ಗೇನು ಒಳ್ಳೆ ಆಫರ್ ರೇಟಲ್ಲಿ ಬೇಕು ಅಂದರೆ ನವಂಬರು ಡಿಸೆಂಬರಲ್ಲಿ ಏನು ನಾವು ದೊಡ್ಡ ಆಕ್ಷನ್ ಮಾಡ್ತಾ ಇದ್ದೀವಿ, ಆ ಆಕ್ಷನಲ್ಲಿ ನೀವು ಬಂದು ಭಾಗವಹಿಸಿದ್ರೇ ನಿಮಗೆ ಗಾಡಿಗಳನ್ನ ಒಳ್ಳೆ ಗಾಡಿಗಳನ್ನ ಒಳ್ಳೆ ಪ್ರೈಸಲ್ಲಿ ತೊಗೊಬೋದು.
ಹಾಂ ಹ್ಞೂ ಹ್ಞೂ ಅಂದರೆ ಈ ವರ್ಷ ಸಿಗದಿರೋ ಪ್ರೈಸಲ್ಲಿ ಈ ತಿಂಗಳಲ್ಲಿ ಸಿಗುತ್ತೆ ಅಲ್ಲಿಗೆ.
ಸಿಗುತ್ತೆ ಸರ್, ಈ ತಿಂಗಳು ಸಿಗುತ್ತೆ, ಡಿಸೆಂಬರ್ ಒಳಗಡೆ ಸಿಗುತ್ತೆ. ಈ ತಿಂಗಳು ನೀವು ಆ್ಯಕ್ಚುಲಿ ಈ ನವಂಬರಲ್ಲಿ ಏನು ನೀವು ತಗೊತೀರಾ, ಇವಾಗಲೇ ನಿಮ್ಗೆ ಆಫರ್ ಪ್ರೈಸಲ್ಲಿ ಸಿಗೋದು.
ಹ್ಞೂ ಓಕೆ, ಸೊ ಬೊಲೆರೋಗಳು?
ಬುಲೆರೋ ಬೇಕಾದ್ರೆ ಬುಲೆರೋಗಳು ಇದಾವೆ ನೋಡಿ ಸರ್, ಮ್ಯಾಕ್ಸಿ ಪ್ಲಸ್ ಪ್ಲಸ್ ಇದೆ, ಬುಲೆರೋ ಪಿಕಪ್ ಇದೆ, ಮತ್ತು ಇದಿದೆ ಮಹೇಂದ್ರ ಇದೆ.
ಹ್ಞೂ ಓಕೆ, ಹ್ಞೂ ಹ್ಞೂ
ಇನ್ನೊಂದು ಬುಲೆರೋ ಪಿಕಪ್ ಬೇಕಾದರೆ, ಸಿಟಿ ಪಿಕಪ್ ಬೇಕಾದರೆ ಬುಲೆರೋ ಸಿಟಿ ಪಿಕಪ್ ಇದೆ.
ಓಕೆ, ಇಂಟ್ರಾಗಳು ಸಿಗುತ್ತೆ.
ಇಂಟ್ರಾಗಳು ವಿ ಟೆನ್ ಬೇಕಾ, ವಿ ಟ್ವೆಂಟಿ ಬೇಕಾ, ವಿ ತರ್ಟಿ ಬೇಕಾ, ವಿ ಫಿಫ್ಟಿ ಬೇಕಾ, ವಿ ಸೆವೆಂಟಿ ಬೇಕಾ, ಟೋಟಲ್ ವಿ ಸೆವೆಂಟಿ ತನಕ ಇಂಟ್ರಾಗಳು ಸಿಗುತ್ತೆ
ಹ್ಞೂ ಇಲ್ಲಿ ಯಾವ್ದು ನಿಲ್ಸಿದ್ರೆ ಈಗ ಈ ಲೈನಲ್ಲೆಲ್ಲ ಐತಲ್ಲ?
ಸರ್. ಈ ಲೈನಲ್ಲಿ ಪೂರ್ತಿ Tata Ace Mega X L, Tata Ace H T, Tata Ace Mega, Jeeto, ಹಾಂ ಇಷ್ಟು ಗಾಡಿಗಳನ್ನು ಈ ಲೈನ್ ಪೂರ್ತಿ ಅದೇ ಗಾಡಿಗಳು ಇರುತ್ತೆ ಸರ್.
ಹ್ಞೂ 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 Jeeto. ಓಕೆ, ಈ ಲೈನೆಲ್ಲ ಅದೇ ಗಾಡಿಗಳು.
ಹೌದು ಸರ್.
ವಿಂಗರೆಲ್ಲ ಎಲ್ಲಿ ನಿಲ್ಸಿದ್ರಾ?
ಸರ್ ವಿಂಗಲ್ಲೆಲ್ಲ ಇದೇ ಲೈನಲ್ಲಿ ಇದೆ ನೋಡಿ ಸರ್.
ಓಕೆ, ಇದೇ ಲೈನಲ್ಲಿ ಇರುತ್ತೆ.
ಹೌದು ಸರ್.
ಓಕೆ, ಇಲ್ಲೆಲ್ಲ ಗೂಡ್ಸ್ ಗಾಡಿಗಳು.
ಇದೆಲ್ಲ ನೋಡಿ ಸರ್, ಇಲ್ಲಿ ಫುಲ್ ಇಂಟ್ರಾ ಲೈನ್ ಸರ್ ಇದು.
ಹಾಂ ಹಾಂ
ತ್ರೀ ವೀಲರ್ ಗುಡ್ಸ್ ಗಾಡಿ ಪ್ಲಸ್ ಇಂಟ್ರಾ, ಟಾಟಾ ಇಂಟ್ರಾ.
ಹಾಂ ಹಾಂ ಪ್ಯಾಸೆಂಜರ್ ಗಾಡಿನೂ ಇದೆ, ಪ್ಯಾಸೆಂಜರ್ ಆಟೋ.
ಹೌದು ಸರ್, ಪ್ಯಾಸೆಂಜರ್ ಒಂದು ಆಟೋ ಇದೆ ನೋಡಿ ಸರ್, ಅಪೆ ಸಿಟಿ ಒಂದಿದೆ.
ಓಕೆ, ಇನ್ನು ಮಿಕ್ಕಿದೆಲ್ಲ ಇಂಟ್ರಾಗಳು.
ಇಲ್ಲ ಇನ್ನು ಮಿಕ್ಕಿದೆಲ್ಲ ಇಂಟ್ರಾಗಳು. ವಿಂಗರ್ ಗಾಡಿಗಳು ಇದಾವೆ ಸರ್.
ಹಾಂ ಹಾಂ
ವಿಂಗರ್ ಗಾಡಿ ಪೂರ್ತಿ ಒಂದೇ ಲೈನಲ್ಲಿ ಇದೆ ನೋಡಿ, ಬನ್ನಿ ಸರ್. ಒಳ್ಳೆ ಆಫರ್ ರೇಟಲ್ಲಿ ನಿಮಗೆ ಇವಾಗ ತಗೊಂಬಿಟ್ರೆ ನಿಮಗೆ ಸ್ಕೂಲ್ ಸ್ಟಾರ್ಟ್ ಆಗೋ ಟೈಮಲ್ಲಿ ರೈಟ್ ಜಾಸ್ತಿ ಆಗ್ಬೋದು.
ಹ್ಞೂ ಹ್ಞೂ ಓಕೆ, ಹಾಂ ಹಾಂ ಇದೆಲ್ಲ ಯಾವುದಿದು?
ವಿಂಗರ್ ಗಾಡಿಗಳು
ಟಾಟಾದು?
ಎಲ್ಲ ಪೂರ್ತಿ ಟಾಟಾ ವಿಂಗರ್ ಅದೇ ಗಾಡಿಗಳು ಸರ್.
ಟಾಟಾ ವಿಂಗರು ಇಪ್ಪತ್ತು ಗಾಡಿ ಇದೆ.
ಮಿನಿಮಮ್ ಇಪ್ಪತ್ತು ಗಾಡಿ ಇದಾವೆ ಸರ್, ಇಪ್ಪತ್ತು ಗಾಡಿ ಇದ್ದಾವೆ.
ಹಾಂ ಹಾಂ ವಿಂಗರ್ಗಳು.
ಹೌದು ಸರ್. ಅದು ನಮ್ಗೆ ಲೀಸ್ಟಬಲ್ ಬಂದಿದ ತಕ್ಷಣ ಮೂರು ಗಾಡಿ ಸೇಲ್ ಆಗಿದ್ದಾವೆ ಸರ್ ಆಲ್ರೆಡಿ.
ಓಕೆ,
ಇವಾಗ ನೋಡಿ ಸರ್, ಇವೆಲ್ಲ ಸೇಲ್ಗಿರೋಂಥ ಗಾಡಿಗಳೇ ವಿಂಗರ್ ಗಾಡಿಗಳು
ಹಾಂ ಹಾಂ ಇವೆಲ್ಲರೂ ಕೂಡ ಯಾವ ಮಾಡಲ್ಗಳಿದೆ ಸರ್ ಇದರಲ್ಲೆಲ್ಲ?
ಸರ್. ಎಲ್ಲ ಒಂದು ಕಡೆಯಿಂದ ನೋಡಿದರೆ ಎಲ್ಲ ಇಪ್ಪತ್ತ್ಮೂರು ಮಾಡಲಿ, ಯಾವುದು ಓಲ್ಡ್ ಮಾಡೋದು ಒಂದೂ ಇಲ್ಲ, ಯಾವುದಿಲ್ಲ, ಎಲ್ಲ ಇಪ್ಪತ್ತ್ಮೂರು ಮಾಡಲ್ ಗಾಡಿಗಳು.
ಎಲ್ಲ ಇಪ್ಪತ್ತ್ಮೂರು ಮಾಡಲ್ಲ, ಯಾವುದು ಓಲ್ಡ್ ಮಾಡಲ್ ಯಾವುದಿಲ್ಲ. ಹ್ಞೂ ಹ್ಞೂ
ಒಂದು ಎ ಸಿ ಇರೋಂಥ ಗಾಡಿ ಇದೆ, ವಿತೌಟ್ ಎ ಸಿ ಇರೋಂಥ ಗಾಡಿ ಇದೆ.
ಹ್ಞೂ ಓಕೆ, ಎರಡು ಕೂಡ ಅವೈಲಬಿಲಿಟಿ.
ನೋಡ್ಬೋದು ಸರ್, ನೀವು ಆರಾಮಾಗಿ ಚೆಕ್ ಮಾಡ್ಕೊಬೋದು. ಮೆಕ್ಯಾನಿಕ್ ಇದ್ರೆ ಮೆಕ್ಯಾನಿಕ್ ಕರ್ಕೊಂಬರ್ಬೋದು.
ಹ್ಞೂ ಹ್ಞೂ
ಎಲ್ಲ ಆಪ್ಷನಲ್ಲೂ ನಾವು ಗಾಡಿ ನಿಮಗೆ ತೋರಿಸ್ಬಿಟ್ಟು ಬೇಕಾದ್ರೆ ಚೆಕ್ ಮಾಡ್ಕೊಂಡು ಹರಾಜಲ್ಲಿ ಭಾಗವಹಿಸ್ಬೋದು ಸರ್.
ಓಕೆ, ಇಲ್ಲಿರೋ ಗಾಡಿಗಳಲ್ಲೂ ಸರ್ ಇಲ್ಲೂ ಇರುತ್ತಾ ಕೆಲವೊಂದು ಗಾಡಿ?
ಇಲ್ಲಿರೋ ಗಾಡಿಗಳಲ್ಲೂ ಒಂದು ಫಿಫ್ಟಿ ಪರ್ಸೆಂಟ್ ಗಾಡಿಗಳು ಬರುತ್ತೆ ಸರ್.
ಇದು ಇಲ್ಲಿರೋ ಗಾಡಿಗಳಲ್ಲಿ fifty percent
ಹೌದು sir, R T O form ಗಾಡಿಗಳು ಸಿಗುತ್ತೆ ನಿಮಗೆ.
ಹ್ಞೂ
ಫಿಫ್ಟಿ ಪರ್ಸೆಂಟ್ ಗಾಡಿಗಳು ಇದರಲ್ಲೂ ಬರುತ್ತೆ ಸರ್. ದೊಡ್ಡ ಗಾಡಿ, ಚಿಕ್ಕ ಗಾಡಿ, ಎಲ್ಲ ಗಾಡಿಗಳು ಇದ್ರಲ್ಲಿ ಮಿಕ್ಸಪ್ಪಲ್ಲಿ ಇರುತ್ತೆ.
ಎಲ್ಲನೂ ಕೂಡ ಮಿಕ್ಸಪ್ಪಲ್ಲಿ ಇರುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಸರ್. ರನ್ನಿಂಗ್ ಗಾಡಿಗಳು ನೈಂಟಿ ಪರ್ಸೆಂಟ್ ಎಲ್ಲ ರನ್ನಿಂಗ್ ಗಾಡಿಗಳು ಸಿಗುತ್ತೆ.
ಹ್ಞೂ
ಟೋಯಿಂಗಲ್ಲಿ ತಗೊಳ್ಳೋಂಥವ್ರಿಗೆ, ಸ್ಕ್ರಾಪ್ ಗಾಡಿಗಳು ತಗೊಳ್ಳೋಂಥವ್ರಿಗೆ ಆ ಗಾಡಿಗಳು ಸಹ ಬೇಕಾದರೆ ಆ ಗಾಡಿಗಳು ಸಿಗುತ್ತೆ.
ಅದೂ ಸಿಗುತ್ತೆ ಇಲ್ಲಿ.
ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಸರ್. ಅದೇ ಇದೇ ತಿಂಗಳು ಹದಿಮೂರನೇ ತಾರೀಕು ಬಂದರೆ ಮಾತ್ರ ಆ ಗಾಡಿಗಳು ಸಿಗುತ್ತೆ ನಿಮಗೆ.
ಓಕೆ, ಅದು ಕೂಡ ಆಫರ್ ಪ್ರೈಸಲ್ಲಿ.
ಆಫರ್ ಪ್ರೈಸಲ್ಲಿ ಸಿಗಬೇಕಾದ್ರೆ ಇದೇ ತಿಂಗಳು ಹದಿಮೂರು.
ಓಕೆ, ಸೊ ವಿಂಗರ್ಗಳು ನೋಡಿದ್ರಲ್ಲ, ಇಲ್ಲಾಂದ್ರೆ ಒಂದು ಹದಿನೈದರ ಮೇಲೆ ಇರ್ಬೇಕು ಸರ್, ಆ ಕಡೆನೂ ಇದೆ.
ಹೌದು ಸರ್, ಹಿಂದ್ಗಡೆನೂ ಇದೆ ಸರ್.
ಓಕೆ, ಇವೆಲ್ಲ ಸರ್ ಪ್ಯಾಸೆಂಜರ್ ಆಟೋಗಳು?
ಇದರಲ್ಲೂ ಆಟೋಗಳು ಬರುತ್ತೆ ಸರ್. ಎಲೆಕ್ಟ್ರಿಕ್ ಆಟೋ ಬೇಕಾದ್ರೆ ಎಲೆಕ್ಟ್ರಿಕಲ್ ಆಟೋದು ಬರುತ್ತೆ sir.
Okay, electric auto, passenger auto.
electric auto ಇದೆ, ಸಿ ಎನ್ ಜಿ ಆಟೋ ಇದೆ, ಪ್ಯಾಸೆಂಜರ್ ಆಟೋ.
ಹಾಂ ಹಾಂ ಓಕೆ, ಸಿ ಎನ್ ಜಿ.
ಅದೇ ರೀತಿ ಈ ಕಡೆ ವಿಂಗರ್ಗಳು ನೋಡಿ ಸರ್, ಹಿಂದ್ಗಡೆ ಇದಾವಲ್ಲ, ಇವು ಇದಾವೆ ವಿಂಗರ್ಗಳು.
ಹ್ಞೂ ಹ್ಞೂ ಓಕೆ ಓಕೆ, ಟ್ಯಾಂಕರು ಕೂಡ ಇದೆ.
ವಾಟರ್ ಟ್ಯಾಂಕರ್ ಈಗ ಸದ್ಯಕ್ಕಿಲ್ಲ ಸರ್, ಅದು ಇನ್ನೂ ಲಿಸ್ಟಬಲ್ ಬಂದಿಲ್ಲ, ಅದು ಬಂದಿಲ್ಲ.
ಹಾಂ, ಇನ್ನು ಲೀಸ್ಟಬಲ್ ಬಂದಿಲ್ಲ. ಓಕೆ, ಸೊ ನೋಡಿದ್ರಲ್ಲ, ಇವೆಲ್ಲ ಗಾಡಿಗಳು ಕೂಡ ಇದೇ ತಿಂಗಳ ಹದಿಮೂರನೇ ತಾರೀಕು ಗುರುವಾರದಂದು ನಡೆಯುವಂಥ ಬೃಹತ್ ಹರಾಜು ಮೇಳದಲ್ಲಿ ಇವೆಲ್ಲನೂ ಕೂಡ ಇರುತ್ತೆ. ಇನ್ನೂ ಕೆಲವೊಂದು ಗಾಡಿಗಳು ಬರುತ್ತೆ. ಸೊ ನೀವೇನು ಮಾಡ್ಬೋದು ಅಂದರೆ, ಗುರುವಾರದೊತ್ತು ನೀವು ಬಂದು ನಿಮ್ಗೆ ಯಾವ್ದಾದ್ರು ಗಾಡಿಗಳಲ್ಲಿ ಇಷ್ಟ ಆಯಿತು ಅಂದರೆ ಆಕ್ಷನಲ್ಲಿ ನೀವು ಭಾಗವಹಿಸ್ಬೋದು. ಬರ್ಬೇಕಾದ್ರೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡು ಕೂಡ ತರಬೇಕಾಗತ್ತೆ.
ಹೌದು ಸರ್, ಕಂಪಲ್ಸರಿ ಸರ್. ಯಾಕಂದರೆ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಇದ್ರೇ ನಮಗೆ ರಿಜಿಸ್ಟ್ರೇಷನ್ ಮಾಡ್ಲಿಕ್ಕಾಗೋದು.
ಹ್ಞೂ ಹ್ಞೂ
ರಿಜಿಸ್ಟ್ರೇಷನ್ ಮಾಡಿದ್ರೆ ಕಂಪಲ್ಸರಿ ಅವರು ಹರಾಜಲ್ಲಿ ಭಾಗವಹಿಸ್ಬೋದು, ಅವರು ಬಿಡ್ಡಿಂಗು ಮಾಡ್ಬೋದು.
ಹ್ಞೂ ಓಕೆ.
ಆಧಾರ್ ಕಾರ್ಡ್, ಪಾನ್ ಕಾರ್ಡಲ್ಲಿ ಒಂದು ಮಿಸ್ ಆದ್ರೂ ಸಹ ರಿಜಿಸ್ಟ್ರೇಷನ್ ನಾವು ಮಾಡ್ಲಿಕ್ಕಾಗಲ್ಲ.
ಹ್ಞೂ
ಆವಾಗ ನಾವು ಬಿಡ್ಡಿಂಗಲ್ಲೇ ಭಾಗವಹಿಸ್ಬೇಕಾದ್ರೆ ಪಾಪ ಅವ್ರಿಗೂ ಬೇಜಾರಾಗುತ್ತೆ, ನಾವು ಹೇಳೋದು ಅವ್ರಿಗೆ ಬೇಜಾರಾಗೋ ಥರ ಆಗುತ್ತೆ.
ಹೌದು. ಹ್ಞೂ ಹ್ಞೂ
ಅದಕ್ಕೋಸ್ಕರ ಯಾರೇ ಬರ್ತಿರೋದು ಹರಾಜಿಗೆ ಭಾಗವಹಿಸ್ಬೇಕಾದ್ರೆ ಕಂಪಲ್ಸರಿ ಇಪ್ಪತ್ತು ಸಾವಿರದ ನೂರ ಇಪ್ಪತ್ತು ರೂಪಾಯಿ Aadhaar card, PAN card compulsory ತರಲೇಬೇಕು sir.
ಹ್ಞೂ Okay ಸರಿ, ಎಲ್ಲಿ ಬರುತ್ತೆ ಸರ್ ಅಡ್ರೆಸ್ಸು?
ಸರ್, ಇದು ಕುಣಿಗಲ್ಲು, ನೆಲಮಂಗಲ ಮಧ್ಯ Solur, Shriram Automall Solur,
ಹ್ಞೂ ಹ್ಞೂ ಓಕೆ. ಹ್ಞೂ ಸೋಲೂರಲ್ಲಿ.
Hassan highway.
Okay, Hassan ಹೈವೇಲಿ.
ಹೌದು sir, N H seventy five.
okay. ಹ್ಞೂ ಇದು ಬಿಟ್ಟು ಸರ್, ಬೃಹತ್ ಹರಾಜು ಮೇಳ ಬಿಟ್ಟು ಬೇರೆ ದಿನ ಯಾವಾಗ ಯಾವಾಗ ನಡೆಯುತ್ತೆ ನಿಮ್ಮ ಹತ್ರ?
ಸರ್. ಪ್ರತಿ ಗುರುವಾರ ನಮ್ಮಲ್ಲಿ ಹರಾಜು ನಡೀತದೆ, ಪ್ರತಿ ಗುರುವಾರ ಹರಾಜು ನಡೀತದೆ.
ಪ್ರತಿ ಗುರುವಾರ.
ಅದು ಬಿಟ್ಟರೆ ನಮ್ಮಲ್ಲಿ ಸಂಡೇ ಟೈಮಲ್ಲಿ ಮಂತ್ ಎಂಡಲ್ಲಿ ನಾವು ಪ್ರತಿ ಒಂದು ಸಂಡೇ ಮಂತ್ ಎಂಡಲ್ಲಿ ಹರಾಜನ್ನ ಇಟ್ಕೊತೀವಿ ಸರ್.
ಹ್ಞೂ ಮಂತ್ ಎಂಡಲ್ಲಿ.
ಯಾಕಂದರೆ ಕೆಲವ್ರಿಗೆ ಕಸ್ಟಮರ್ಗಳಿಗೆ ಸಂಡೇ ಬಿಟ್ಟರೆ ಬೇರೆ ಟೈಮಲ್ಲಿ ಟೈಮ್ಗಳು ಸಿಗಲ್ಲ.
ಹೌದು.
ಅಂಥ ಕಸ್ಟಮರ್ಗಳಿಗೆ ಏನಾಗುತ್ತೆ, ಸಂಡೇ ಅವರು ಒಂದು ಕುತೂಹಲ ಇರ್ತದೆ, ಸಂಡೇ ಹೋಗಿ ಹರಾಜಲ್ಲಿ ಗಾಡಿ ಯಾವ್ದಾದ್ರು ನೋಡಿ ತಗೊಬೇಕು ಅಂತ ಕುತೂಹಲ ಇರುತ್ತೆ.
ಹ್ಞೂ
ಆ ಟೈಮಲ್ಲಿ ಅವ್ರಿಗೋಸ್ಕರ ಅಂತಲೇ ಸಂಡೇ ನಾವು ಏನು ಮಾಡ್ತೀವಿ, ಮಂತ್ ಎಂಡಲ್ಲಿ ಒಂದು ಸಂಡೇ ಸ್ಪೆಷಲ್ ಆಕ್ಷನ್ ಇಕ್ಕಿ ಇಕ್ತೀವಿ
ಓಕೆ, ಮತ್ತು loan option sir?
sir. Hundred percent loan option ಸಿಗುತ್ತೆ. ಸಿಬಿಲ್ ಚೆನ್ನಾಗಿರ್ಬೇಕು ಸರ್, ಯಾವುದೇ ರೀತಿ ಚೆಕ್ ಬೌನ್ಸ್ ಆಗಿರಬಾರ್ದು.
ಸಿಬಿಲ್ ಸಿಬಿಲ್ score ಚೆನ್ನಾಗಿದೆ. ಹ್ಞೂ ಹ್ಞೂ
ಬೇರೆ ಯಾವ್ದ್ರಲ್ಲಾದ್ರು ಲೋನ್ ತೊಗೊಂಡಿದ್ರೆ ಕರೆಕ್ಟಾಗಿ ಲೋನ್ ಕಟ್ಟಿದರೆ ಅವ್ರು ಹೆಂಗೆ ಒರಿಜಿನಲ್ ಡಾಕ್ಯುಮೆಂಟ್ಸ್ ಕೂಡ ಇಟ್ಕೊಂಡಿರ್ತಾರೆ sir.
ಹ್ಞೂ
Aadhaar card, PAN card, D L ಎಲ್ಲ ಪರ್ಫೆಕ್ಟಾಗಿ ಇತ್ತು ಅಂದರೆ ಸಿಬಿಲ್ ಚೆನ್ನಾಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಲೋನ್ ಆದೇ ಆಗುತ್ತೆ ಸರ್. ಏಯ್ಟಿ ಪರ್ಸೆಂಟ್ ತನಕ ಲೋನ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ,
Okay, eighty percent fund release ಆಗುತ್ತೆ ಯಾವುದೇ ಗಾಡಿ ತೊಗೊಂಡ್ರು ಕೂಡ.
ಹಂಡ್ರೆಡ್ ಪರ್ಸೆಂಟ್ ಸರ್. ಹೌದು ಸರ್.
Okay sir.